ಆಸ್ತಮಾಗೆ ಒಂದು ಒಳ್ಳೆಯ ಮೆಡಿಸಿನ್, ಅದು ಡಿಸೆಂಬರ್ ಅಂದ್ರೆ ಮಾರ್ಗಶಿರ ಮಾಸದಲ್ಲಿ ಹುಣ್ಣಿಮೆ ದಿನ ಬೆಳಗ್ಗೆ ತಗೊಳ್ಳುವಂತಹ ಒಂದು ಅದ್ಭುತವಾದ ಮ್ಯಾಜಿಕಲ್ ಔಷಧಿ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಎಪಿಸೋಡ್ ಮಾಡಿದ್ವಿ, ತುಂಬಾ ಜನಕ್ಕೆ ಸಿಕ್ಕಿಲ್ಲ, ಬೈಕೊಂಡ್ರು. ಇವತ್ತು ಡಾಕ್ಟರ್ನೇ ಕರ್ಸ್ಕೊಂಡ್ ಬಂದಿದ್ದೀನಿ. ಯಾಕೆ ಬೈಸ್ಕೊಳ್ಳಿ ನಾನು, ನೀವ್ ಯಾಕೆ ಬೈಸ್ಕೊಳ್ಬೇಕು, ಬನ್ನಿ ಅವ್ರ ಕ್ಲಾರಿಟಿ ಕೊಡೋಣ ಅಂತ ಹೇಳಿ.
ನೆಗಡಿ, ಸೀನು, ಶೀತ, ಕೆಮ್ಮು ಇವೆಲ್ಲದನ್ನು ದಾಟ್ಕೊಂಡು ಆಸ್ತಮಾ ಆಗುತ್ತೆ. ಆಸ್ತಮಾ ಅಂದರೆ ಒಂದೇ ದಿವಸದಲ್ಲಿ ಆಗಲ್ಲ, ಅದು ಒಂದು ಸಂಹಿತೆಯಲ್ಲಿ ಆಧಾರವಾಗಿಟ್ಕೊಂಡು ಅದರ ಮೂಲಕ ಒಂದು 26 ವರ್ಷದಲ್ಲಿ ಹಿಂದೆ ನಾನು ಶುರು ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ಕೂಡ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಬ್ಬ ಯಾರು ಆಸ್ತಮಾದಿಂದ ನರಳುತ್ತಿದ್ದಾನೋ ಅವನಿಗೆ ಇದು ತಲುಪಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ಅದನ್ನು ನಾವು ಮಾಧ್ಯಮದಲ್ಲಿ ವಾಲಂಟಿಯರ್ಸ್ನ ಕಾಲ್ ಮಾಡುವಂಥ ಒಂದು ಇದನ್ನು ಬಳಸ್ಕೊಳ್ಳೋಣ ಅಂತ ಹೇಳಿದ್ರು.
ಹ್ಮ್
ಆವಾಗ ನಮಗೆ ಮೊದಲು ಜ್ಞಾಪಕಕ್ಕೆ ಬಂದಿದ್ದು ಮೈಸೂರಿನಲ್ಲಿ GSS. ಅವರಿಗೆ ನಾವು ಇನ್ಫಾರ್ಮೇಷನನ್ನು ಕೊಡ್ತೀವಿ, ಹೇಗೆ ಮಾಡಬೇಕು, ಇದು ಏನು ಮಾಡಬೇಕು, ನಿಮ್ಮ ಕೆಲಸ ಬರೀ ಭಾಳ ಸಿಂಪಲ್ ಇದೆ, ಏನು ಕಷ್ಟ ಇಲ್ಲ ಇದು.
ಹ್ಮ್ ಹ್ಮ್
ಬರೀ ಯಾರು ಪೇಷಂಟ್ ಇರ್ತಾರೋ ಅವ್ರ ಹೆಸರು, ಫೋನ್ ನಂಬರು, ಅವ್ರ ವಿಳಾಸ ಬರ್ಕೊಳ್ಳೋದು ಮತ್ತು ಅವ್ರಿಗೆ ನೀವು ಯಾವತ್ತು ತಲುಪಿಸ್ಬೇಕು, ಆ ಎಲ್ಲ ಔಷಧಿಗಳು ನಿಮ್ಮ ಮನೆಗೆ ಬರುತ್ತೆ, ಅದನ್ನು ನೀವು ಅದನ್ನು ಹೇಗೆ ತಲುಪಿಸ್ಬೇಕು ಅನ್ನೋದನ್ನೆಲ್ಲ ಅವ್ರಿಗೆ ನಾವು ಎಜುಕೇಟ್ ಮಾಡ್ತೀವಿ. ಇದಕ್ಕೆ ಯಾರು ಹಣ ಕೊಡಬೇಕಾಗಿಲ್ಲ ಅಥವಾ ಅವರು ತಾವು ಸ್ವಂತ ತಮ್ಮ ಕೈನಿಂದ ಹಣ ಖರ್ಚು ಮಾಡಬೇಕಾಗಿಲ್ಲ.
ಹ್ಮ್.
ಪ್ರತಿಯೊಂದು ವಿಷಯವನ್ನು ಅವರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವೇ ಮಾಡ್ತೀವಿ.
ನಮಸ್ಕಾರ, welcome to GSS ಮಾಧ್ಯಮ, ಕನ್ನಡದ best health and wellness channel. ಬಹುಶಃ ನಮ್ಮ ಆರೋಗ್ಯ ವಾಹಿನಿಯಲ್ಲಿ ಯಾವುದಾದ್ರೂ ಒಂದು ಎಪಿಸೋಡ್ಗೆ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್, ಅಂದ್ರೆ ಸಿಕ್ಕಾಪಟ್ಟೆ ಕಾಲ್ಗಳು, ಸಿಕ್ಕಾಪಟ್ಟೆ ಮೆಸೇಜ್ ಬಂದು ಒಂದು ಲೆಕ್ಕಕ್ಕೆ ನಿಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗದೆ ನಮ್ಮನ್ನೇನಾದ್ರೂ ಬೈಕೊಂಡು ಇದ್ದೀರಾ ಅಂತ ಹೇಳಿದ್ರೆ ಅದು ನಮ್ಮ ಚಾನೆಲ್ನ 44ನೇ ಎಪಿಸೋಡು ಆಸ್ತಮಾ ಬಗ್ಗೆ ನಾವು ಮಾಡಿದ್ವಿ. ಆಯುರ್ವೇದ ತಜ್ಞರು, ಯೋಗ ಗುರುಗಳು, ಯೋಗ ಶಿಕ್ಷಕರು, ಸಮಾಜ ಸೇವಕರು ಡಾಕ್ಟರ್ AS Chandrashekhar doctor ನಮಗೆ ಆಸ್ತಮಾಗೆ ಒಂದು ಒಳ್ಳೆಯ ಮೆಡಿಸಿನ್, ಅದು ಡಿಸೆಂಬರ್ ಅಂದ್ರೆ ಮಾರ್ಗಶಿರ ಮಾಸದಲ್ಲಿ ಹುಣ್ಣಿಮೆ ದಿನ ಬೆಳಗ್ಗೆ ತಗೊಳ್ಳುವಂತಹ ಒಂದು ಅದ್ಭುತವಾದ ಮ್ಯಾಜಿಕಲ್ ಔಷಧಿ ಅಂತ ಹೇಳ್ಬೋದು. ಅದನ್ನ ತಗೋಬೇಕು, ಅದು ಹೇಗ್ ತಗೋಬೇಕು, ಯಾವಾಗ ತಗೋಬೇಕು, ಅದು ಪಡ್ಕೊಳ್ಳೋದು ಹೇಗೆ, ಕಾಂಟ್ಯಾಕ್ಟ್ ನಂಬರು. ಆ ಸಮಯದಲ್ಲಿ ಹೋದ ವರ್ಷ ಇದ್ರ ಬಗ್ಗೆ ಎಪಿಸೋಡ್ ಮಾಡಿದ್ವಿ, ತುಂಬಾ ಜನಕ್ಕೆ ಸಿಕ್ಕಿಲ್ಲ, ಬೈಕೊಂಡ್ರು. ಇವತ್ತು ಡಾಕ್ಟರ್ನೇ ಕರ್ಸ್ಕೊಂಡ್ ಬಂದಿದ್ದೀನಿ. ಯಾಕೆ ಬೈಸ್ಕೊಳ್ಳಿ ನಾನು, ನೀವ್ ಯಾಕೆ ಬೈಸ್ಕೊಳ್ಬೇಕು, ಬನ್ನಿ ಅವ್ರ ಕ್ಲಾರಿಟಿ ಕೊಡೋಣ ಅಂತ ಹೇಳಿ. ಸೊ ಈ ಮಿಸ್ ಮಾಡದೆ ಈ ಎಪಿಸೋಡ್ನ ನೋಡಿ. Let's welcome doctor S Chandrashekhar ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ, ಆರೋಗ್ಯನ?
ನಮಸ್ತೆ. ಚೆನ್ನಾಗಿದ್ದೀನಿ ಮೇಡಮ್.
ಡಾಕ್ಟರ್, ನಾನು ಹೇಳ್ದಂಗೆ ಆಸ್ತಮಾ ಎಪಿಸೋಡ್ ಮಾಡಿದ್ಮೇಲೆ ನನಗನ್ಸಿದ್ದೇನಂದ್ರೆ ಇಷ್ಟೊಂದ್ ಜನಕ್ಕೆ ಈ ಸಮಸ್ಯೆ ಇದೆಯಾ ಅಂತ ಒಂದು ದಿಗ್ಭ್ರಾಂತಳಾದೆ. ಇನ್ನೊಂದು, ಎಷ್ಟೊಂದ್ ಜನ ನಮ್ಗೆ ಇವತ್ತಿಗೂ ಒಂದಷ್ಟು ಮೆಸೇಜ್, 100 ಮೆಸೇಜ್ ಬರುತ್ತೆ ಅಂದ್ರೆ ಅದ್ರಲ್ಲಿ ಒಂದು 70-80 ಭಾಗ ಆಸ್ತಮಾಗೆ ಇನ್ನೂ ಮೆಡಿಸಿನ್ ಕೇಳ್ತಾನೆ ಇದ್ದಾರೆ. ನಮ್ಮ ಆಡಿಯನ್ಸ್ ಎಲ್ಲೋ ಯಾವುದೋ ಮೂಲೆಯಲ್ಲಿದ್ದಾರೆ, ನಮ್ಮ ರಾಜ್ಯದ ಒಂದು ಯಾವುದೋ ಮೂಲೆಯ ಊರ್ನಲ್ಲಿದ್ದಾರೆ, ಆದ್ರೆ ಅವ್ರಿಗೆ ಅವಶ್ಯಕತೆ ಇದೆ ಅಂತ. ಹೋದ ವರ್ಷ ಎಪಿಸೋಡ್ ಮಾಡಿ ಆ ಎನ್ಕ್ವೈರೀಸ್ ನೋಡಿದ್ಮೇಲೆ ನಮ್ಗೆ ಗೊತ್ತಾಯ್ತು ನೀಡ್ ಎಷ್ಟಿದೆ, ಹೇಗಿದೆ ಅಂತ ಹೇಳಿ. ಈ ಬಾರಿಯ ಪ್ರಿಪ್ರೇಷನ್ ಹೇಗಿದೆ, ಮೊದಲನೇ ಹಂತ ಏನು ಡಾಕ್ಟ್ರೆ?
ಸುಮಾರು ಕರ್ನಾಟಕದಲ್ಲಿ 7ರಿಂದ 8 ಕೋಟಿ ಜನ ಇದ್ದಾರೆ ಅಂತ ಅನ್ಕೊಂಡಿದ್ದೀವಿ.
ಹ್ಮ್ ಓಕೆ.
ಹೊರಗಿನಿಂದ ಬಂದವರು, ಹೋಗೋರು, ಬರೋರು ಈ ಥರ ಎಲ್ಲ ನೋಡಿದಾಗ 6 ಕೋಟಿ ಅಂತೂ ಇದ್ದಾರೆ.
ಹ್ಮ್
6 ಕೋಟಿಲಿ 1 ಕೋಟಿ ಜನಕ್ಕೆ ಆ ರೀತಿಯಾದಂಥ ನೆಗಡಿ, ಸೀನು, ಶೀತ, ಕೆಮ್ಮು ಇವೆಲ್ಲದನ್ನು ದಾಟ್ಕೊಂಡು ಆಸ್ತಮಾ ಆಗುತ್ತೆ.
ಹ್ಮ್
ಆಸ್ತಮಾ ಅಂದರೆ ಒಂದೇ ದಿವಸದಲ್ಲಿ ಆಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಮೊದಲು ಈ ರೀತಿ ಪ್ರಾರಂಭ ಆಗಿ, ನೆಗಡಿಯಿಂದ ಪ್ರಾರಂಭ ಆಗಿ, ಅಲ್ಲಿಂದ ಗಂಟ್ಲು ಕೆರೆತ ಶುರುವಾಗಿ, ಅಲ್ಲಿಂದ ಕೆಮ್ಮು ಶುರುವಾಗಿ, ಆ ಕೆಮ್ಮನ್ನು ನೆಗ್ಲೆಕ್ಟ್ ಮಾಡಿ ಆಸ್ತಮಾ ಆಗುವಂಥದ್ದು ಇದೆ.
ಹ್ಮ್
ಆಸ್ತಮಾದಲ್ಲಿ ಎರಡು ರೀತಿ, ಒಂದು ಕಾರ್ಡಿಯಾಕ್ ಆಸ್ತಮಾ, ಒಂದು ಬ್ರಾಂಕಿಯಲ್ ಆಸ್ತಮಾ ಅಂತ.
ಹ್ಮ್ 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 ಹ್ಮ್
ಇದು ನಾವು ಯೂಶಲಿ ಇದನ್ನೆಲ್ಲ ಉಪಯೋಗಿಸೋದು ಬ್ರಾಂಕಿಯಲ್ ಆಸ್ತಮಾದಲ್ಲಿ ಮಾತ್ರ ಈ ಔಷಧಿ ಉಪಯೋಗಿಸ್ತೀವಿ.
ಓಕೆ.
ಹಾಗಾಗಿ ಇದು ಒಂದು ಸಂಹಿತೆಯಲ್ಲಿ ಆಧಾರವಾಗಿಟ್ಕೊಂಡು ಅದರ ಮೂಲಕ ಒಂದು 26 ವರ್ಷದಲ್ಲಿ ಹಿಂದೆ ನಾನು ಶುರು ಮಾಡಿದ್ದು.
ಹ್ಮ್
ಈ ವರ್ಷ ಕೂಡ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಬ್ಬ ಯಾರು ಆಸ್ತಮಾದಿಂದ ನರಳುತ್ತಿದ್ದಾನೋ ಅವನಿಗೆ ಇದು ತಲುಪಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ.
ಎಸ್ ಸರ್, ಅದಕ್ಕೆ ಶ್ವಾಸಕಾಸ ಮುಕ್ತಿ ಅಭಿಯಾನ ಅಂತ ಹೇಳಿ ಅದಕ್ಕೆ ಒಂದು ಟೈಟಲ್ ನ ಕೂಡ ಕೊಟ್ಟಿದ್ದೀರಿ ಈ ಬಾರಿ.
ಹೌದು, ಈ ಬಾರಿ ಅದಕ್ಕೊಂದು ಟೈಟ್ಲ್ ಕೊಟ್ಟಿದ್ವಿ.
ಹಾ ಹಾ ಹ್ಮ್ ಹ್ಮ್
ಹಿಂದೆ ಇದು ಟೈಟ್ಲ್ ಏನು ಇರಲಿಲ್ಲ, ಸುಮ್ಮನೆ ಜನರಲ್ ಆಗಿ ಹಾಕಿದ್ವಿ. ಆದರೆ ಈ ಸಲ ಅದನ್ನು ಒಂದು ವೈಡ್ ರೇಂಜಲ್ಲಿ ತಗೊಂಡು ಅದಕ್ಕೆ ನಾವು ಕೆಲವು ಸ್ವಯಂ ಸೇವಕರನ್ನು ತಗೊಂಡಿದ್ವಿ.
ಹ್ಮ್
ಆ ವಾಲಂಟಿಯರ್ಸಲ್ಲಿ ಮುಖ್ಯವಾಗಿ ಮಹಾವೀರ್ ಗಾಡಿಯಾ ಅಂತ ಹೇಳಿ ಅವರೊಂದು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಇದನ್ನ ಮಾಡ್ತಾರೆ, ರನ್ ಮಾಡ್ತಾರೆ, ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ಕೂಡ. ಅವರು ನಮಗೆ ಈ ರೀತಿ ಹೇಳಿದರು, ಈ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನ ಸಹಾಯ ತಗೊಂಡು ನಾವು ಇದನ್ನು ಯಾಕೆ ಎಲ್ಲರಿಗೂ ತಲುಪಿಸಬಾರ್ದು ಅಂತ.
ಓಕೆ.
ನಮಗೆ ತುಂಬ ಆಶ್ಚರ್ಯ ಆಯಿತು, ಹೇಗೆ ಇದು ನಮಗೆ ಗೊತ್ತಿಲ್ವಲ್ಲ, ಅದ್ರ ಬಗ್ಗೆ ಏನು ಐಡಿಯಾನೇ ಇಲ್ಲ ನಮಗೆ.
ಹ್ಮ್
ಅವರು ಒಂದು 3-4 ದಿವಸ ಬಿಟ್ಟು ಬನ್ನಿ, ನಾನು ಎಲ್ಲ ಮಾಡಿರ್ತೀನಿ ಅಂತ ಹೇಳಿದ್ರು. 3-4 ದಿವಸದೊಳಗೇನೆ ಅವ್ರು ಎಲ್ಲದನ್ನೂ ರೆಡಿ ಮಾಡಿದ್ರು. ಅಂದರೆ ಎಷ್ಟು ಡಿಸ್ಟ್ರಿಕ್ಟ್ ಬರುತ್ತೆ, ಎಷ್ಟು ತಾಲೂಕು ಬರುತ್ತೆ, ಎಷ್ಟು ಹೋಬಳಿ ಬರುತ್ತೆ, ಎಷ್ಟು ಹಳ್ಳಿಗಳು ಬರುತ್ತೆ, ಪ್ರತಿಯೊಂದನ್ನು ಮಾಡಿದ್ರು.
ಹ್ಮ್
ಅದಾದಮೇಲೆ ನಮ್ಗೆ ಅನ್ನಿಸ್ತು, ಈಗ ಇದನ್ನು ರೀಚ್ ಆಗೋದು ಹೇಗೆ ಅಂತ ಅನ್ನಿಸ್ತು.
ಹ್ಮ್
ಆಗ ನಮಗೆ ಅವ್ರು ಹೇಳ್ಕೊಟ್ರು, ಇದನ್ನ ಒಂದು ಮಾಧ್ಯಮದ ಮೂಲಕ ಇದು ಮಾಡಿದ್ರೆ ಮಾತ್ರ ನೀವು ರೀಚ್ ಆಗ್ಬೋದು, ಅದನ್ನು ನಾವು ಮಾಧ್ಯಮದಲ್ಲಿ ವಾಲಂಟಿಯರ್ಸ್ನ ಕಾಲ್ ಮಾಡುವಂಥ ಒಂದು ಇದನ್ನು ಬಳಸ್ಕೊಳ್ಳೋಣ ಅಂತ ಹೇಳಿದರು.
ಹ್ಮ್
ಆವಾಗ ನಮಗೆ ಮೊದಲು ಜ್ಞಾಪಕಕ್ಕೆ ಬಂದಿದ್ದು ಮೈಸೂರಿನಲ್ಲಿ GSS. ಹಾಗಾಗಿ ತಮಗೆ ಧನ್ಯವಾದ.
ಇರ್ಲಿ ಸರ್, ನಮ್ಗೆ ಅದೇನೋ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತು ಅಂತಾರಲ್ಲ, ಹಾಗೆ ನಾವು ಭಾವಿಸ್ತೀವಿ. ನೀವು ಮಾಡ್ತಾ ಇರುವಂತಹ ದೊಡ್ಡ ಕೈಂಕರ್ಯ ಸೊಸೈಟಿಗೋಸ್ಕರ, ಆ ಆರೋಗ್ಯಕರ ಸಮಾಜ ಸೃಷ್ಟಿ ಮಾಡೋದಕ್ಕೋಸ್ಕರ ನಮ್ದೊಂದು ಪುಟ್ಟ ಪಾತ್ರ, ಅದ್ ನಮ್ಮ ಅದೃಷ್ಟ ಅಂತ ಭಾವಿಸ್ತೀವಿ. ಈಗ ಸುಮಾರು ನೀವೇ ಮಾತಾಡ್ತಾ ಹೇಳಿದ್ರಿ 29,500 ಹಳ್ಳಿಗಳಿದೆ ನಮ್ಮ ರಾಜ್ಯದಲ್ಲೇನೆ, ಕರ್ನಾಟಕ ರಾಜ್ಯದಲ್ಲಿ ಅಂತ.
ರಾಜ್ಯದ
ಅಷ್ಟು ರೀಚ್ ಆಗ್ಬೇಕು ಅಂದ್ರೆ ಫಸ್ಟ್ ಸ್ಟೆಪ್ ಏನ್? ಇವಾಗ ನಾವ್ ಈ ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶ ವಾಲಂಟಿಯರ್ಸ್ ನ ಕಾಲ್ ಫಾರ್ ಮಾಡಕ್ಕೆ ಏನ್ ಮಾಡ್ಬೇಕು, ಏನು ಅಂತ ಹೇಳಿ.
ಈಗ ಫಸ್ಟು 4 ಝೋನ್ ಮಾಡ್ತಾ ಇದ್ವಿ, south zone, north zone, west zone, east zone ಅಂತ.
ಹ್ಮ್ ಹ್ಮ್
ಆ 4 ಝೋನ್ಗಳಲ್ಲಿ ಬರ್ತಕ್ಕಂಥ ಜಿಲ್ಲೆಗಳನ್ನು ನಾವು ಫಸ್ಟ್ ತಗೊಳ್ತಾ ಇದ್ವಿ.
ಓಕೆ.
ಆ ಜಿಲ್ಲೆಗಳಲ್ಲಿ ಸುಮಾರು 32-33 ಜಿಲ್ಲೆಗಳು ಬರ್ಬೋದು.
ಹ್ಮ್
ಆ 33 ಜಿಲ್ಲೆಗಳಲ್ಲಿ ಯಾರ್ಯಾರನ್ನ ನಾವು ನೇಮಿಸ್ತೀವಿ, ಅವರು ತಾಲೂಕಿನ ಇವರುಗಳನ್ನ ನೇಮಿಸ್ಕೊಳ್ಬೇಕಾಗತ್ತೆ.
ಹ್ಮ್
ಅದಕ್ಕೆ ನಾವು ನೆಕ್ಸ್ಟು ಸ್ಟೆಪ್ ಹೋಗ್ತೀವಿ. ಆ ತಾಲೂಕಿನ ಸಂಯೋಜಕ ಯಾರಿರ್ತಾನೆ, ಆ ತಾಲೂಕಿನ ಎಲ್ಲ ತಾಲೂಕು ಅಂದರೆ ಒಂದು ಜಿಲ್ಲೆಗೆ 8 ಅಥವಾ 7 ತಾಲೂಕು ಬರುತ್ತೆ.
ಹೌದು.
ಅಷ್ಟು ತಾಲೂಕಿಗೆ 7-7 ಜನನ ಅವ್ರು ಸೆಲೆಕ್ಟ್ ಮಾಡ್ತಾರೆ. ಅವ್ರು ಯಾರನ್ನು ಸೆಲೆಕ್ಟ್ ಮಾಡ್ತಾರೋ ಅವ್ರಿಗೆ ನಾವು ಇನ್ಫಾರ್ಮೇಷನನ್ನು ಕೊಡ್ತೀವಿ. ಹೇಗೆ ಮಾಡಬೇಕು, ಇದು ಏನು ಮಾಡಬೇಕು, ನಿಮ್ಮ ಕೆಲಸ ಬರೀ ಭಾಳ ಸಿಂಪಲ್ ಇದೆ, ಏನು ಕಷ್ಟ ಇಲ್ಲ ಇದು. ಬರೀ ಯಾರು ಪೇಷಂಟ್ ಇರ್ತಾರೋ ಅವ್ರ ಹೆಸರು, ಫೋನ್ ನಂಬರು, ಅವ್ರ ವಿಳಾಸ ಬರ್ಕೊಳ್ಳೋದು ಮತ್ತು ಅವ್ರಿಗೆ ನೀವು ಯಾವತ್ತು ತಲುಪಿಸ್ಬೇಕು, ಆ ಎಲ್ಲ ಔಷಧಿಗಳು ನಿಮ್ಮ ಮನೆಗೆ ಬರುತ್ತೆ, ಅದನ್ನು ನೀವು ಅದನ್ನು ಹೇಗೆ ತಲುಪಿಸ್ಬೇಕು ಅನ್ನೋದನ್ನೆಲ್ಲ ಅವ್ರಿಗೆ ನಾವು ಎಜುಕೇಟ್ ಮಾಡ್ತೀವಿ.
ಓಕೆ.
ಈ ಎಜುಕೇಟ್ ಮಾಡೋ ದೃಷ್ಟಿಯಿಂದ ಮೊದಲು ಜಿಲ್ಲಾ ಸ್ತರದಲ್ಲಿ ಸಂಯೋಜಕರನ್ನ ಮಾಡಬೇಕು ಅಂತ ಇವಾಗ ಫಸ್ಟ್ ಸ್ಟೆಪ್ ಆಗಿ ತಗೊಂಡಿದ್ದೀವಿ. ಮುಂದಿನ ತಿಂಗಳು ತಾಲೂಕು ಸಂಯೋಜಕರು, ಅದಾದಮೇಲೆ ಹೋಬಳಿ ಸಂಯೋಜಕರು, ಅದಾದಮೇಲೆ ಇನ್ನೂ ಕೆಳ ಸ್ತರದಲ್ಲಿ ಹಳ್ಳಿಗಳಲ್ಲಿ ಒಬ್ಬೊಬ್ಬರು ಸಂಯೋಜಕರನ್ನ ಮಾಡ್ಕೊಳ್ಬೇಕು ಅಂತ ಆಗಿದೆ.
ಓಕೆ.
ಈ ರೀತಿ ಎಲ್ಲರಿಗೂ ತಲುಪೋದಕ್ಕೆ ನಾವು ಬಹಳ ಬೇಗನೆ ತಗೊಂಡಿದ್ದೀವಿ. ಈಗ ಆ್ಯಕ್ಚುಲಿ ಡಿಸೆಂಬರ್ 4ನೇ ತಾರೀಕು ಇರೋದನ್ನ ಈಗಲೇ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ ನಾವು.
ಹೌದು. ಹಾ, ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಹೇಳ್ತಾ ಇರೋದು ನಮ್ಮ ಆಡಿಯನ್ಸ್ಗೆ ಆಸ್ತಮಾಗೆ ಮೆಡಿಸಿನ್ ಈಗಲೇ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇಲ್ಲ. ಅದು ಪ್ರತಿಯೊಬ್ಬರಿಗೂ ತಲುಪೋದಕ್ಕೆ ಏನ್ ಕಷ್ಟ ಆಯ್ತಲ್ವಾ, ಆ ಕಷ್ಟವನ್ನ ತಪ್ಸೋದಿಕ್ಕೆ, ಆ ಒಂದು ಕನ್ಫ್ಯೂಷನ್ಸ್ ನ ಅವಾಯ್ಡ್ ಮಾಡೋದಕ್ಕೆ ಇವಾಗ ವಾಲಂಟಿಯರ್ಸ್ ನ ಕಾಲ್ ಫಾರ್ ಮಾಡ್ತಾ ಇದೀವಿ ಈ ಒಂದು ವೇದಿಕೆ ಮೂಲಕ, ಅಲ್ವಾ ಸರ್?
ಹೌದು ಹೌದು.
ಯಾರಿಗೆ ಈ ಒಂದು ದೊಡ್ಡ ಕೈಂಕರ್ಯದಲ್ಲಿ ನಾನು ನನ್ನ ಪಾತ್ರ ಸಣ್ಣದಾಗಿ ವಹಿಸ್ತೀನಿ, ಎಲ್ಲೋ ಒಂಚೂರು ಪುಣ್ಯ ಪಡ್ಕೊಳ್ತೀನಿ, ಯಾರಿಗೋ ಅನಾನುಕೂಲ ಆಗ್ತದೆ ಅವರಿಗೆ ಮನೆಗೆ ಮೆಡಿಸಿನ್ ತಲುಪಿಸ್ತೀನಿ. ಈ ಡಿಸೆಂಬರ್ 4ನೇ ತಾರೀಕು ಈ ಒಂದು ಶ್ವಾಸಕಾಸ ಮುಕ್ತ ಅಭಿಯಾನ ಅಂದ್ರೆ ಈ ಆಸ್ತಮಾಗೆ ಅಥವಾ ವೀಸಿಂಗು, ಆಮೇಲೆ ಕಾಫ್, ಕೋಲ್ಡು, ಸ್ನೀಸಿಂಗ್ ಅಂದ್ರೆ ಅಕ್ಷಿ ಮಾಡ್ತೀವಲ್ವಾ, ಇದೆಲ್ಲದಕ್ಕೂ ಏನಾದ್ರೂ ಪರಿಹಾರ ಈ ಮೆಡಿಸಿನ್ ಆಗತ್ತೆ ಅಂದ್ರೆ ಅದನ್ನ ಜನರಿಗೆ ತಲುಪಿಸೋದಕ್ಕೆ ಸ್ವಯಂ ಸೇವಕರು, ವಾಲಂಟಿಯರ್ಸ್ ಬೇಕಾಗಿದ್ದಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಏನ್ ಮಾಡ್ಬೇಕು ಸರ್?
ಇದಕ್ಕೆ ಯಾರು ಹಣ ಕೊಡಬೇಕಾಗಿಲ್ಲ ಅಥವಾ ಅವರು ತಾವು ಸ್ವಂತ ತಮ್ಮ ಕೈನಿಂದ ಹಣ ಖರ್ಚು ಮಾಡಬೇಕಾಗಿಲ್ಲ.
ಹ್ಮ್
ಪ್ರತಿಯೊಂದು ವಿಷಯವನ್ನು ಅವರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವೇ ಮಾಡ್ತೀವಿ.
ಹ್ಮ್
ಔಷಧವನ್ನು ತಲುಪಿಸುವಂಥ ವಿಷಯನೂ ನಾವು ಮುಂದಿನ ದಿನಗಳಲ್ಲಿ ಹೇಗೆ ಮಾಡಬೇಕು, ಆ ಔಷಧಿಗಳನ್ನು ಅದನ್ನು ಹೇಗೆ ತಲುಪಿಸ್ಬೇಕು, ಪ್ರತಿಯೊಂದನ್ನು ನಾವು ಅವರಿಗೆ ಒಂದು ದೊಡ್ಡ ಸ್ಕೇಲಲ್ಲೇ ಇದರ ವಿಷಯನ ತಿಳಿಸ್ಕೊಡೋದಕ್ಕೆ ಬೇರೆಯೇ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಳ್ತೀವಿ.
ಓಕೆ, ಇವಾಗ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ? ನಾನು ವಾಲಂಟಿಯರ್, ನಂಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ಅವ್ರು ನಿಮಗೆ ಹೇಗೆ?
ಅಷ್ಟೇ. ಅದಕ್ಕೆ ಈಗ ವಾಲಂಟಿಯರ್ಗೋಸ್ಕರ ಒಂದು ಗೂಗಲ್ ಫಾರ್ಮ್ ಇದು ಮಾಡಿದ್ದೀವಿ. ಆ ರೀತಿ ಅವರ ವಾಟ್ಸಪ್ಗೆ ಅದು ಗೂಗಲ್ ಫಾರ್ಮ್ನ ತೊಗೊಂಡು ಅವರು ಅದನ್ನು ಫಿಲಪ್ ಮಾಡಬೇಕು. ಅವ್ರ ಹೆಸರು, ಅವ್ರ ಯಾವ ಊರಿನವರು ಮತ್ತು ಯಾವ ಅವ್ರ ಫೋನ್ ನಂಬರು ಇಷ್ಟನ್ನು ಕಳಿಸ್ಕೊಟ್ರೆ ಮುಂದಿನ ದಿನದಲ್ಲಿ ಅವ್ರನ್ನ ರೆಗ್ಯುಲರ್ ಕಾಂಟ್ಯಾಕ್ಟಲ್ಲಿ ನಾವು ಇಟ್ಕೊಳ್ತೀವಿ.
ಹ್ಮ್ ಹ್ಮ್ ಓಕೆ, ಈಗ ನಾವು ನಮ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಅದ್ರದ್ದು ಗೂಗಲ್ ಫಾರ್ಮ್ದು ಲಿಂಕ್ ನ ಹಾಕಿರ್ತೀವಿ, ದಯವಿಟ್ಟು ಅಲ್ಲಿ ನೋಡಿ. ಅದ್ರ ಜೊತೆಗೆ ಈಗ ಒಬ್ಬ ವಾಲಂಟಿಯರ್ ಆಗಿ ಬರ್ಬೇಕಂದ್ರೆ ಅವನು ಇವತ್ತಿಂದ ನೀವು ಗೂಗಲ್ ಫಾರ್ಮ್ ಕೊಡ್ತೀವಿ ಎಪಿಸೋಡ್ ಆದ್ಮೇಲೆ ಅಂದ್ರೆ ದಿನ ಎಷ್ಟು ಸಮಯವನ್ನ ಇದಕ್ಕಾಗಿ ನಿಯೋಗಿಸ್ಬೇಕಾಗತ್ತೆ?
ಇಲ್ಲ, ಅವನು ಡೈಲಿ ಸಮಯನೇ ಇಲ್ಲ. ಇನ್ನು ಅವನಿಗಿರೋ ಕೆಲಸ ಏನು ಅಂದರೆ ತಾಲೂಕಿನ ಸಂಯೋಜಕರನ್ನ ಗುರುತಿಸ್ಕೊಳ್ಳೋದಷ್ಟೇನೆ. ಅವನು ಆ ಗೂಗಲ್ ಫಾರ್ಮ್ ಕೊಟ್ಟು ತಾಲೂಕಿನ ಸಂಯೋಜಕರನ್ನ ನಮಗೆ ಕಳಿಸ್ಕೊಡೋದಷ್ಟೇ ಅವನ ಕೆಲಸ.
ಈಗ ಸದ್ಯ ಕೂತ್ ಕಡೆಯಿಂದಾನೇ
ಎಲ್ಲ ಕೂತ್ ಕಡೆಯಿಂದಲೇ. ಮತ್ತೆ ಏನು ತುಂಬಾ ಸಮಯ ಕೊಡಬೇಕಾಗಿಲ್ಲ. ಅವನು ದಿವಸಕ್ಕೊಂದು ಒಂದು ತಿಂಗಳಲ್ಲೊಂದು ಅರ್ಧ ಗಂಟೆ ಕೊಟ್ಟರೆ ಸಾಕು ಅವ್ನು ಟೋಟಲ್ ಒಂದು ತಿಂಗಳಿಗೆ. ಅದು ಎಲ್ಲ ತಾಲೂಕಿನ ಸಂಯೋಜಕರ ಹೆಸರುಗಳು, ವಿಳಾಸಗಳು, ಇದನ್ನೆಲ್ಲ ಅವನು ತನ್ನ ಗೂಗಲ್, ನಮ್ಮ ಗೂಗಲ್ ಇದನ್ನ ಅವ್ರಿಗೆ ಕೊಟ್ಟು ಅವರಿಂದ ಫಿಲಪ್ ಮಾಡಿಸಿ ನಮಗೆ ಕಳಿಸ್ಕೊಟ್ಬಿಟ್ರೆ ಸಾಕು, ಅವನ ಕೆಲಸ ಮುಗೀತು ಅಲ್ಲಿಗೆ.
ಓಕೆ, ಇನ್ನು ಅವತ್ತಿನ ದಿನ
ಇನ್ನು ಅವತ್ತಿನ ಹಿಂದಿನ ದಿವಸ ಅವನ ಕೆಲಸ ಇರುತ್ತೆ.
ಓಕೆ, ಯಾವ ರೀತಿ ಅಂದ್ರೆ ಎಷ್ಟು ಸಮಯ ಒಂದಿನ ಫುಲ್ ಡೆಡಿಕೇಟ್ ಮಾಡ್ಬೇಕಾಗತ್ತಾ ಅದಕ್ಕೆ?
ಒಂದ್ ದಿವಸ ಇಲ್ಲ, ಅವರು ಎಷ್ಟು ಜನನ ಎನ್ರೋಲ್ ಮಾಡಿರ್ತಾರೆ ಆ ಹಳ್ಳಿನಲ್ಲಿ. ಈಗ ಒಂದು 25 ಜನನ ಎನ್ರೋಲ್ ಮಾಡಿದ್ರೆ ಒಂದು ಕಾಲು ಗಂಟೆ ಅವ್ನು ಕೂತ್ಕೊಂಡು ಅದನ್ನ ಫಿಲಪ್ ಮಾಡಿ ನಾವು ಕೊಟ್ಟಂತ ಒಂದು ಇದರಲ್ಲೇನೆ ಕಳಿಸಿರ್ತೀವಿ, ನಮ್ಮ ವಾಟ್ಸಪ್ ಮೆಸೇಜಲ್ಲೇನೆ ಆ ಶ್ಲೋಕ ಎಲ್ಲ ಕಳಿಸಿರ್ತೀವಿ. ಅದನ್ನ ಆನ್ ಮಾಡಿಬಿಟ್ಟು ಅದನ್ನು ಫಿಲಪ್ ಮಾಡಿಬಿಟ್ಟು ಇಟ್ಬಿಟ್ಟಿರೋದು ಅಷ್ಟೇ. ಬೆಳಗ್ಗೆ ಅವನು 5ರಿಂದ 7 ಗಂಟೆ ಕೊಟ್ಟರೆ ಸಾಕು, ನೆಕ್ಸ್ಟ್ ಡೇ ಅಷ್ಟೇ.
ಡಿಸ್ಟ್ರಿಬ್ಯೂಷನ್ ಓಕೆ,
ಅದು 5ರಿಂದ 7 ಅವನೇ ಬೇಕಾದ್ರೆ ಮನೆಗೆ ಹೋಗ್ಬೋದು. ಯಾರಾದರೂ ಇದ್ರೆ ಅಟೆಂಡೆಂಟ್ಸು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಈ ಜಾಗದಲ್ಲಿ ಅಂತೇಳಿ ತನ್ನ ಅಡ್ರೆಸ್ ವಿಳಾಸ ಕೊಟ್ಕೋಬೋದು. ಲೋಕಲಲ್ಲಿ ಎಲ್ಲರೂ ಅವ್ರವ್ರಿಗೆ ಪರಿಚಯನೇ ಇರ್ತಾರೆ, ಒಂದೆರಡು ಮೂರು ಕ್ರಾಸ್ ಆ ಕಡೆ ಈ ಕಡೆ ಇರ್ತಾರೆ ಅಷ್ಟೇ. ಅವ್ರಿಗೆ ಬಂದು ಇಸ್ಕೊಂಡೋಗಿ ಪೇಷಂಟ್ಗಳಿಗೆ ಕೊಡುವಂಥದ್ದು ಮಾಡ್ಬೋದು.
ಇವಾಗ ವಾಲಂಟಿಯರ್ ಆಗಕ್ಕೆ ಏನಾದ್ರು ಕ್ವಾಲಿಟಿ ಅಂದ್ರೆ ಕಮ್ಯುನಿಕೇಶನ್, ಫೋನ್ ಇರಬೇಕು, ವೆಹಿಕಲ್ ಇರಬೇಕು, ಆ ತರದ್ದೇನಾದ್ರೂ ಕ್ರೈಟೀರಿಯಾ?
ವೆಹಿಕಲ್ ಏನ್ ಬೇಡ, ಫೋನ್ ಇದ್ರೆ ಸಾಕು.
ಏಜ್ ಲಿಮಿಟ್ ಆ ತರ ಎಲ್ಲ ಏನು ಓಕೆ ಸರ್, ಇವಾಗ ಗೂಗಲ್ ಫಾರ್ಮ್ ಲಿಂಕ್ ಸಿಕ್ಲಿಲ್ಲ ಅಂತ ಹೇಳಿದ್ರೆ ಅವರು ಹೇಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು?
ಏನಿಲ್ಲ, ಏಜ್ ಲಿಮಿಟ್ ಇಲ್ಲ. ಅದೇ ವಾಟ್ಸ್ಆಪ್ ನಲ್ಲಿ ಒಂದು ಫ್ಲೈಯರ್ ಬಿಡ್ತಾ ಇದ್ವಿ, ಆ ಫ್ಲೈಯರ್ ಕೆಳಗಡೆನೆ ಗೂಗಲ್ ಫಾರ್ಮ್ ಇರುತ್ತೆ. ಆ ಗೂಗಲ್ ಫಾರ್ಮ್ ಅನ್ನ ಅವ್ರು ಫಿಲಪ್ ಮಾಡ್ಬೋದು. ಅದ್ರೊಳಗೇನೆ QR code ಇರುತ್ತೆ, ಅದ್ರ ಜೊತೆಲೇ ಇರೋದ್ರಿಂದ ಅವ್ರು ಅದನ್ನ ಫಿಲಪ್ ಮಾಡ್ಬೋದು.
ಓಕೆ, ಸೊ ಈ QR code ನ ಇವಾಗ ನಮ್ಮ ಈ ಎಪಿಸೋಡ್ ನಲ್ಲೂ ತೋರಿಸ್ತಾ ಇದೀವಿ. ಜೊತೆಗೆ ನಮ್ಮ GSS ಮಾಧ್ಯಮದ ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲೂ ಕೂಡ ಈ ಫ್ಲೈಯರ್ ನ ನಾವು ಹಾಕಿರ್ತೀವಿ, ಜನರಿಗೆ ಅನುಕೂಲ ಆಗ್ಲಿ ಅಂತ. ಆ ಫ್ಲೈಯರ್ ನಲ್ಲಿರೋ QR code ನ ಸ್ಕ್ಯಾನ್ ಮಾಡಿದ್ರೆ ಗೂಗಲ್ ಫಾರ್ಮ್ ಲಿಂಕ್ ಸಿಗುತ್ತೆ. ಗೂಗಲ್ ಫಾರ್ಮ್ ನ ಫಿಲ್ ಮಾಡಿದ್ರೆ ಅವ್ರ ಕ್ರೈಟೀರಿಯಾಸ್ ನ ನೋಡಿ ನೀವು ಫೈನಲ್ ಮಾಡ್ತೀರಾ, ಅವ್ರು ವಾಲಂಟಿಯರ್ ಆಗಿದ್ದಾರೆ ಅಂತ. ಅವ್ರಿಗೆ ಆಮೇಲೆ ನಿಮ್ ಕಡೆಯಿಂದ ಮೆಸೇಜ್ ಹೋಗುತ್ತೆ.
ಹೌದು.
ಈ ಬಾರಿಯ ಡಿಸೆಂಬರ್ 4ನೇ ತಾರೀಕು ಈ ಆಸ್ತಮಾ ಅಥವಾ ಉಸಿರಾಟಕ್ಕೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳೇನಿದೆ ಅದಕ್ಕೆ ಶಾಶ್ವತ ಪರಿಹಾರ ಅಂತ ಬಹುಶಃ ನಾವು ಹೇಳ್ಬೋದು ಅನ್ಸುತ್ತೆ. ಅದಕ್ಕಾಗಿ ಒಂದು ದೊಡ್ಡ ಯೋಜನೆಯನ್ನ ಮಾಡ್ತಾ ಇದೀರಿ ಇಡೀ ಕರ್ನಾಟಕದ ಮೂಲೆ ಮೂಲೆಗೆ ತಲುಪಿಸೋದಕ್ಕೆ. ನಮ್ಮ ಜನರ ಒಂದು ಕೋರಿಕೆ ಅದೇ ಆಗಿತ್ತು. ಅಂದ್ರೆ ನಮ್ಮ GSS ಮಾಧ್ಯಮದ ಆಡಿಯನ್ಸ್ ಡಾಕ್ಟರ್ ಚಂದ್ರಶೇಖರ್ ನಂಬರ್ ಕೊಡಿ, ಡಾಕ್ಟರ್ ಚಂದ್ರಶೇಖರ್ ಅವರ ಅಪಾಯಿಂಟ್ಮೆಂಟ್ ಬೇಕು, ಚಂದ್ರಶೇಖರ್ ಸರ್ನ ನೋಡ್ಬೇಕು, ಭೇಟಿ ಮಾಡ್ಬೇಕು ಅಂತ. ಅಂದ್ರೆ ಪಾಪ ಅವ್ರು ಎಷ್ಟು ಪ್ರಯತ್ನ ಮಾಡ್ತಾ ಇದಾರೆ ನಿಮ್ಮನ್ನ ಭೇಟಿ ಮಾಡ್ಬೇಕು ಅಂಡ್ ಈ ಪರ್ಟಿಕ್ಯುಲರ್ ಇಶ್ಯೂಗೂ ಕೂಡ ನಿಮ್ಮ ಹತ್ರ ಮೆಡಿಸಿನ್ ತಗೋಬೇಕು ಅಂತ. ಇವತ್ ನೀವು ಬಂದು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದು ಬಹುಶಃ ನನಗಿನ್ನ ಹೆಚ್ಚಾಗಿ ಅವರೆಲ್ರಿಗೂ ಇವತ್ತು ಸಮಾಧಾನ ಸಿಕ್ಕಿದೆ. ಆ ಸಮಾಧಾನ ತಂದ್ಕೊಟ್ಟಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
ಧನ್ಯವಾದ ಮೇಡಮ್.